ಸ್ಪರ್ಧಾತ್ಮಕ ಪರೀಕ್ಷಾ ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಈಗಾಗಲೇ ಕರೆದಿರ್ತಕ್ಕಂಥ SSC MTS 2024 ಈ ಹುದ್ದೆಗೆ ಸಂಬಂಧಿಸಿದಂತೆ ಎಕ್ಸಾಮ್ ಪ್ಯಾಟರ್ನ್ ಮತ್ತು ಸಿಲೆಬಸ್ ಬಗ್ಗೆ ನೋಡೋಣ. ಇಲ್ಲಿದೆ ಮೇನ್ ಇಂಪಾರ್ಟೆಂಟ್ ಪಾಯಿಂಟನ್ನು ಬರೆದಿದ್ದೀವಿ ನೋಡಿ. ಈ ಪರೀಕ್ಷೆಯು ಎರಡು ರೀತಿಯಲ್ಲಿ ನಡೆಯುತ್ತದೆ. ಅಂದರೆ ಒಂದು ಪರೀಕ್ಷೆ ಕ್ವಾಲಿಫೈಯಿಂಗ್ ಆಗಿರುತ್ತದೆ ಮತ್ತು ಇನ್ನೊಂದು ಪರೀಕ್ಷೆ ಇದು ಮೆರಿಟ್ ಲಿಸ್ಟ್ ಆಗಿರ್ತದೆ. ಅಂದರೆ ಒಂದು ಎಕ್ಸಾಮ್, ಫಸ್ಟ್ ಎಕ್ಸಾಮು ಕ್ವಾಲಿಫೈಯಿಂಗ್ ಆಗಿರ್ತದೆ ಮತ್ತು ಇನ್ನೊಂದು ಎಕ್ಸಾಮ್ ಮೆರಿಟ್ ಆಗಿರ್ತದೆ. ಸೊ ಈಗ ನಿಮ್ಮ ಕಟ್ ಆಫ್ ನಿಂದಿರೋದು ಈ ಮೆರಿಟ್ ಏನು ಎಕ್ಸಾಮ್ ಇದೆಯಲ್ಲ, ಇದ್ರ ಮೇಲೆ ಕಟ್ ಆಫ್ ನಿಂತದೆ. ಆದ್ದರಿಂದ ಅದಕ್ಕೆ ನೀವು ಹೆಚ್ಚು ಫೋಕಸ್ ಮಾಡಬೇಕು. ಸೊ ಇದೇ ರೀತಿಯಾಗಿ ಈಗ ಪ್ಯಾಟ್ರನ್ ನಾವು ನೋಡಿದ್ವಿ, ಇನ್ನು ಸಿಲೆಬಸನ್ನು ನೋಡೋಣ. ಪ್ರಮುಖವಾಗಿ ಸಿಲೆಬಸ್ ಏನಿದೆ ಅಂತೇಳಿ ನಾವು ನೋಡಬೇಕು. ಈಗ ಸಿಲೆಬಸ್ ಏನಿದೆ ಅಂದರೆ, ಸೆಷನ್ ಅಂದರೆ ಈ ಕ್ವಾಲಿಫೈಯಿಂಗ್ ಎಕ್ಸಾಮ್ ಏನಂತ ಹೇಳಿದ್ವಲ್ಲ ನಾವು, ಆ ಸೆಷನ್ ಒಂದಿದೆ ನೋಡಿಲ್ಲಿ. ಆ ಸೆಷನ್ ಒನ್ನಲ್ಲಿ ನೀವು ನುಸ್ತಾ ಕ್ವಾಲಿಫೈಯಿಂಗ್ ಆದರೆ ಸಾಕು. ಅದರಲ್ಲಿ ಅದರ ಒಂದು ಸಿಲೆಬಸ್ ನಾವು ನೋಡೋದಾದರೆ, ಮ್ಯಾಥಮ್ಯಾಟಿಕಲ್ ಅಬಿಲಿಟಿ ಮತ್ತು ರೀಸನಿಂಗ್ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಈ ರೀತಿಯಾಗಿರ್ತದೆ. ಅಂದರೆ ಗಣಿತ ಮತ್ತು ಈ ರೀಸನಿಂಗ್ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ತಕ್ಕಂಥ ಒಂದು ಸಿಲೆಬಸ್ ಇದು ಒಳಗೊಂಡಿದೆ. ಸೊ ಇದೇ ರೀತಿಯಾಗಿ ಇಲ್ಲಿ 20 20, ಅಂದರೆ ಮ್ಯಾಥಮೆಟಿಕಲ್ ಬಗ್ಗೆ 20 ಮತ್ತು ಈ ರೀಸನಿಂಗ್ ಪ್ರಾಬ್ಲಮ್ ಸಾಲ್ವಿಂಗ್ ಬಗ್ಗೆ 20, ಟೋಟಲಿ 40 ಕ್ವಶನ್ಗಳಲ್ಲಿ 40 ಕ್ವಶನ್ಗಳನ್ನ ಈ ಒಂದು ಎಕ್ಸಾಮಲ್ಲಿ ಕೇಳ್ತಾನೆ. ಸೊ ಇದಕ್ಕೆ ಟೈಮಿಂಗು 45 ನಿಮಿಷಗಳವರೆಗೆ ಇದಕ್ಕೆ ಟೈಮಿಂಗ್ ಇರ್ತದೆ. ಸೊ ಹ್ಯಾಂಡಿಕ್ಯಾಪ್ ಅವರಿಗೆ 60 ನಿಮಿಷಗಳ ಕಾಲ ಇದಕ್ಕೆ ಟೈಮಿಂಗ್ ಇರ್ತದೆ. ಸೊ ಅದೇ ರೀತಿಯಾಗಿ ನಾವು ಸೆಷನ್ ಎರಡನ್ನು ನೋಡುವುದಾದರೆ, ಸೆಷನ್ ಎರಡು ಇದರಲ್ಲಿ ಜನರಲ್ ಅವೇರ್ನೆಸ್ ಅಂದರೆ ಸಾಮಾನ್ಯ ಜ್ಞಾನದ ಬಗ್ಗೆ ಮತ್ತು ಇಂಗ್ಲೀಷ್ ಗ್ರಾಮರ್, ಇಂಗ್ಲೀಷ್ ಲ್ಯಾಂಗ್ವೇಜ್ ಬಗ್ಗೆ ಇಲ್ಲಿ ಎರಡು ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಎರಡಕ್ಕೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನ ಮತ್ತು ಈ ಇಂಗ್ಲೀಷ್ ಲ್ಯಾಂಗ್ವೇಜ್ ಬಗ್ಗೆ ನೀವು ಹೆಚ್ಚಿನ ಗಮನವನ್ನು ಹರಿಸಬೇಕು. ಯಾಕಂತಂದರೆ ಇದು ಮೆರಿಟ್ ಲಿಸ್ಟಾಗಿ ನಿಮಗೆ ಕೊನೆಯಲ್ಲಿ ನಿಮ್ಮ ಕೈ ಹಿಡಿತದೆ. ಆದ್ದರಿಂದ ಇಲ್ಲಿಯೂ ಸಹ 25 25, ಅಂದರೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ 25 ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಸಂಬಂಧಿಸಿದಂತೆ 25 ಕ್ವಶನ್ಗಳು ಇರ್ತವೆ. ಸೊ ಇದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟು 50ಕ್ಕೆ 50 ಕ್ವಶನ್ಗಳಿಗೆ ನೀವು ಟಚ್ ಮಾಡಿದರೆ ಸೆಲೆಕ್ಷನ್ ಆಗ್ಬೋದು. ಸೊ ಇದಕ್ಕೂ ಸಹ ಸೇಮ್ ಟೈಮಿಂಗ್ ಇರುತ್ತೆ, 45 ನಿಮಿಷ. ಸೊ ಇದು SSC MTS ಹುದ್ದೆಗೆ ಸಂಬಂಧಿಸಿದಂತೆ ಎಕ್ಸಾಮ್ ಪ್ಯಾಟರ್ನ್ ಮತ್ತು ಸಿಲೆಬಸ್ಗೆ ಸಂಬಂಧಿಸಿದ ಒಂದು ವಿಡಿಯೋ ಆಗಿತ್ತು. ಸೊ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.